ಮೂರ್ತಿಲ್ಲಾಯ ಭಕ್ತವೃಂದ ಗುಂಡ ಮುಂಡಾಜೆ ನೆತ್ತ ಮುತಾಲಿಕೆಡ್ ಸುರುತ ವರ್ಷದ ಪಿಲಿಗೊಬ್ಬು ಇನಿ ಬೊಲ್ಪುಗು ಪಿಲಿ ಜತದ್ ಕೆಲವೊಂಜಿ ಇಲ್ಲಾಡ್ ಪೋದು ಅಲ್ಪ ಎಡ್ಡೆ ಒಂಜಿ ರೆಸ್ಪಾನ್ಸ್ ಕೊರ್ತೇರು, ಮಾತೆರ್ಲ ಸಹಕಾರ ಕೊರೊಂದು ಬತ್ತೇರು. ಅಂಚೆನೆ ಬಯ್ಯಾಗ ಇನಿ ಸೋಮಂದಡ್ಕ ಪಂಚಾಯತ್ ಎದುರ್ದ ಮೈದಾನಡ್ ಬಿರ್ದದ ಪಿಲಿಗೊಬ್ಬು ಲೇಸಲ ನಡಪರ ಉಂಡು. ಅಂಚ ಅವೇಕ್ ಪೂರ ಜನಕುಲ್ನ ಸಹಕಾರ ಇತ್ತೊಂದು ಮಾತಾ ಜನಕುಲು ಈ ಒಂಜಿ ಪಿಲಿಗೊಬ್ಬುಗು ಎಡ್ಡೆ ರೀತಿಯ ಸಹಕಾರ ಕೊರೊಂದು ಬೈದೇರು. ಅಂಚೆನೆ ದುಂಬುದ ವರ್ಷಲ ನನಲಾತ್ ಸಹಕಾರ ಕೊರಿಯರಿಂದಾಂಡ ನನಲಾತ್ ಶೋಕುಡು ಪಿಲಿಗೊಬ್ಬು ನಡಪಾವ ಪನ್ಪುನ ಒಂಜಿ ಭರವಸೆಡ್ ಎಂಕ್ಲು ಉಲ್ಲ. ಮಾತಾ ಪಿಲಿಗೊಬ್ಬು ಗೊಬ್ಬಾಯಿನ ಮಾತಾ ಬಂಧುಲೆಗ್ ಮೂರ್ತಿಲ್ಲಾಯ ಭಕ್ತವೃಂದ ಗುಂಡ ಮುಂಡಾಜೆ ಮುಕ್ಲೆನ ಪರವಾದ್ ಅರ್ತಿ ಪಿರ್ತಿದ ಸೊಲ್ಮೆಲು.
ಪ್ರಥಮವಾಗಿ ಮೂರ್ತಿ ಉಲ್ಲಾಯ ಮುಂಡಾಜೆಯವರು ಈ ವರ್ಷ ಒಂದು ನಮ್ಮ ಊರಿನ ಬೆಳ್ತಂಗಡಿ ತಾಲೂಕಿನಲ್ಲಿ, ಯಾಕೆಂದ್ರೆ ನಾವು ದೂರ ದೂರದಿಂದ ಬಂದು ಹುಲಿ ವೇಷವನ್ನ ಕರೆಸ್ತೇವೆ, <clears throat> ಆದ್ರೆ ಹತ್ತಿರದಲ್ಲಿ ಹುಲಿ ವೇಷಗಳು ಇಲ್ಲಿ ತುಂಬಾ ಇದೆ. ಈ ಸಲ ಪ್ರಥಮವಾಗಿ ಮೂರ್ತಿ ಉಲ್ಲಾಯನವರು ಒಂದು ಒಳ್ಳೆಯ ಒಂದು ಟೀಮನ್ನ ಕಟ್ಟಿದ್ದಾರೆ. ಅದರಲ್ಲಿ ಯುವಕರಂತೂ ತುಂಬಾ ಪ್ರೋತ್ಸಾಹದಿಂದ ಅವರಿಗೆ ಪ್ರೋತ್ಸಾಹ ಕೊಟ್ಟು ಎಲ್ಲ ರೀತಿಯಾಗಿ, ಅಂದ್ರೆ ಇದು ಒಂದು ಹಣಕ್ಕಾಗಿಂತಲ್ಲ, ಅದು ನಮ್ದೊಂದು ಸಂಸ್ಕೃತಿ, ಮತ್ತೆ ಒಂದು ಈ ಹಬ್ಬದ ದಿವಸದಂದು ಎಲ್ರಿಗೂ ಒಂದು ನಮ್ಮ ಈ ಏನು ನಮ್ಮ ಈ ಕಲೆ ಉಂಟು ಅದನ್ನ ತೋರಿಸ್ಬೇಕೆಂಬ ಒಂದು ಹುಮ್ಮಸ್ಸಿನಿಂದ ಇವತ್ತೊಂದು ಮೂರ್ತಿ ಉಳ್ಳಯ್ಯನವರು ಒಂದು ಗ್ರೂಪಿನವರು ಈ ಒಂದು ವ್ಯವಸ್ಥೆ ಮಾಡಿದ್ದಾರೆ. ಇದನ್ನ ಪ್ರಥಮವಾಗಿ ನಮ್ಮ ಇಲ್ಲಿ ಉಜಿರೆಯಲ್ಲಿ ಇವತ್ತು ಮಾರಿಗುಡಿ ನಮ್ಮ ದೇವಸ್ಥಾನದ ವಠಾರದಲ್ಲಿ ಮಾಡಿದ್ದಾರೆ. ತುಂಬಾ ಒಳ್ಳೇದಾಗಿದೆ, ನಮ್ಗೆ ಭಾರಿ ಖುಷಿಯಾಗಿದೆ ujire ಅವರಿಗೆ. ನೀವು ಇನ್ನೂ ಕೂಡ ಉತ್ತರ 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 ಇನ್ನೂ ಆಗ್ಬೇಕು, ಪ್ರತಿ ವರ್ಷ ನಿಮ್ಮ ಈ ಕಾರ್ಯಕ್ರಮ ಒಳ್ಳೆ ಆಗ್ಬೇಕು ಅಂತ ನಂದೊಂದು ಕೋರಿಕೆ ಮತ್ತೆ ಅನಿಸಿಕೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U PLUS TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ 18 ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka Health Centre, main road, Ujire. ಸಂಪರ್ಕಿಸಿ 08256236742.